ಪ್ರಿಯ ವೀಕ್ಷಕರೇ ನಮಸ್ತೆ. ಸ್ವಾಮಿ ಬೆಳಗೆರೆ ನೋಡಿ, ನಾವು ನಿಮಗೆ ಭಾಳ ಒಂದು ಮುಖ್ಯವಾದ ವಿಚಾರನ ಇವತ್ತು ತೋರ್ಸಕ್ಕೆ ಹೊರಟಿದ್ದೀನಿ. ಅದು ಏನಂದರೆ, ಕಲ್ಪತರುನಾಡು ತುಮಕೂರು ಅಂದರೆ ಭಾಳ ಪ್ರಸಿದ್ಧಿ. ಆದರೆ ಅಲ್ಲಿ ಸರ್ಕಾರದ ಜಾಗನ ಯಾವ ರೀತಿ ಕಬಳಿಕೆ ಮಾಡ್ತಿದ್ದಾರೆ, ಯಾವ ರೀತಿ ನಡ್ಕೊತಿದ್ದಾರೆ ಅಂದರೆ ಅದನ್ನು ನಿಮಗೆ ತೋರ್ಸಕ್ಕೆ ಹೊರಟಿದ್ದೀವಿ. ತುಮಕೂರು ತಾಲೂಕು ಕೊತ್ತಿಹಳ್ಳಿ ಕಾವಲು ಮಲ್ಲಸಂದ್ರ ರಂಗಪಳ್ಯ ಹೀಗೆ ಮಧ್ಯ ಸೇರಿದ ಒಂದು ಜಾಗ ಇಲ್ಲಿ ಇದೆ. ಈ ಜಾಗದಲ್ಲಿ ನೋಡೋಕ್ಕೆ ಫಾರೆಸ್ಟ್ ಅಂತಾರೆ, ಇಲ್ಲಿ ಸ್ಮಶಾನಕ್ಕೆ ಜಾಗ ಕೊಟ್ಟಿದ್ದೀವಿ ಅಂತಾರೆ. ಆದರೆ ದಲಿತರ ಭೂಮಿಯನ್ನೇ ನುಂಗಿ ನೀರು ಕುಡಿತಾ ಇದ್ದಾರೆ. ಆದರೆ ಹೆಗ್ಗಿಲ್ಲದೆ ನಡೀತಾರ ಈ ಅಕ್ರಮ ಕಾಮಗಾರಿಗೆ ಯಾರು ತಲೆ ಕೆಡಿಸ್ಕೊಂತಿಲ್ಲ. ಅಲ್ಲಿ ಯಾರಾದರೂ ಹೋಗಿ ಕೇಳಿದ್ರೆ ತಹಸೀಲ್ದಾರರಿಗೂ ಗೊತ್ತು, ಶಾಸಕರು ಗೊತ್ತು, ಡಿ ಸಿ ಗೊತ್ತು, ಎಲ್ಲ ಅಧಿಕಾರಿಗಳು ನಮ್ಮ ಜೇಬಲ್ಲಿದ್ದಾರೆ, ಯಾರು ಏನು ಮಾಡ್ಕೊಳಕ್ಕಾಗಲ್ಲ ಅಂತೇಳಿ ಇಲ್ಲಿ ಮಣ್ಣನ್ನು ಟ್ಯಾಕ್ಟ್ರಿಲಿ ತುಂಬಿ ತುಂಬಿ ಹೊಡಿತಾ ಇದ್ದಾರೆ.
ಹ್ಞೂ, ಎರಡು ಐತಲ್ಲ ಈಗ. ಹಾಂ,
ಒಂದಲ್ಲ ಎರಡಲ್ಲ, ಎರಡು ಜೆ ಸಿ ಬಿ ಕೆಲಸ ಮಾಡ್ತಾಯಿದೆ. ಯಾರಾದರೂ ಹೋಗಿ ಕೇಳಿದರೆ ನೀವು ಯಾರಿಗೆ ಬೇಕಾದ್ರೂ ದೂರು ಕೊಟ್ಕೊಳ್ಳಿ, ನಾವು ಏನು ಬೇಕಾದ್ರೂ ಮಾಡ್ತೀವಿ, ನಮಗೆಲ್ಲ ಗೊತ್ತು, ಶಾಸಕರು ಗೊತ್ತು, ಮಿನಿಸ್ಟ್ರಿಗೆ ಗೊತ್ತು, ನಮ್ಗೆ ಯಾರು ಏನು ಮಾಡೋಕ್ಕಾಗಲ್ಲ, ಅಧಿಕಾರಿಗಳೇ ನಮ್ಮ ಕೈಲಿದ್ದಾರೆ ಅಂತೇಳಿ ಹೇಳ್ಕೊಂತಿದ್ದಾರೆ. ಆದರೆ ಒಂದು ಕಡೆ ಫಾರೆಸ್ಟ್ ಇಲಾಖೆ ಆಗಿರ್ಬೋದು ಅಥವಾ ಆಡಳಿತ ಅಧಿಕಾರಿಗಳಾಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಯಾರು ಇಲ್ಲಿ ತಲೆ ಕೆಡಿಸ್ಕೊಂತಿಲ್ಲ. ಯಾಕೆಂದರೆ ಇಲ್ಲಿ ಅನುಮಾನ ನೋಡಿದ್ರೆ ಎಲ್ಲ ಅಧಿಕಾರಿಗಳು ಶಾಮೀಲಾಗೆ ಮಾಡ್ತಿದ್ದಾರೆ ಅಂತೇಳಿ ಅನುಮಾನ ಬರ್ತಾಯಿದೆ. ಇಲ್ಲಿ ನಮ್ಮ ಪತ್ರಕರ್ತರು ಹೋಗ್ತಿದ್ದಂಗೆ ನಮ್ಮ ವರದಿಗಾರನ ನೋಡಿ ಜೆ ಸಿ ಬಿನ ಎತ್ತಾಕೊಂಡು ಓಡ್ತಿದ್ದಾರೆ. ಆದರೆ ನೀನು ಯಾರಪ್ಪ ಅಂದರೆ, ಅಯ್ಯೋ ನಮಗೇನು ಗೊತ್ತಿಲ್ಲ, ತುಂಬು ಅಂತ ಹೇಳಿದ್ದಾರೆ, ತುಂಬ್ತಾ ಇದ್ದೀವಿ, ಅವರೆಲ್ಲ ಮಿನಿಸ್ಟ್ರ್ ಕಡೆಯವರು, ಅಧಿಕಾರಿಗಳೆಲ್ಲ ಅವ್ರಿಗೆ ಗೊತ್ತು, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ.
ಯಾವ್ರದ್ದು ಜೆ ಸಿ ಬಿ? ನಾವು ಮಾಧ್ಯಮದವರು, ಪೇಪರ್ನವರು ಪೇಪರ್ನವರು. ಹ್ಞೂ, ಯಾವ್ರದ್ದು ಜೆ ಸಿ ಬಿ?
ಆದರೂ ಮಾತ್ರ ಇಲ್ಲಿ ಅನಗತ್ಯವಾಗಿ ನಡೀತಿರೋ ಈ ಅಕ್ರಮ ಕೆಲಸಕ್ಕೆ ಯಾರೂ ನೋಡ್ತಾ ಇಲ್ಲ.
ಅದೇ ಯಾವ್ರದ್ದು, ಯಾರ್ದು?
ಯಾಕೆಂದರೆ ಎಲ್ಲರೂ ಗೊತ್ತಿದ್ದಂಗೆ ಇಲ್ಲಿ ಅನುಮಾನ ಒಂದೇ, ಇಲ್ಲಿನ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅಂತೇಳಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.
ಹರೀಶ್ ಅಂತನಾ? ಯಾರ್ದು ಇಲ್ಲಿ ತುಂಬ ಕೇಳಿರೋದು? ಅದೇ ಯಾರು ತುಂಬ ಕೇಳಿರೋದು?
ಆದರೆ ಇದನ್ನು ಯಾರು ಯಾಕೆ ತಲೆ ಕೆಡಿಸ್ಕೊಂತಿಲ್ಲ?
ತುಂಬ ಕೇಳಿರೋದು ಯಾರಣ್ಣ?
ಒಂದು ಬಾರಿ ಅಲ್ಲ, ಇದಾಗಲೇ ಸುಮಾರು ಈಗ ಆರು ತಿಂಗಳಿಂದ ನಡೀತಾ ಇದೆ. ಆದರೂ ಮಾತ್ರ ಯಾರು ತಲೆ ಕೆಡಿಸ್ಕೊಂತಿಲ್ಲ. ನೋಡಿ, ಇಲ್ಲಿ ಸರ್ಕಾರಿ ಜ ಭೂಮಿನ
ಹ್ಞೂ, ನಡಿ ನಡಿ ನಡಿ, ತುಂಬಲಿ ನಡಿ, ತಹಸೀಲ್ದಾರ್ ಮಾತಾಡ್ತೀನಿ ನಡಿ.
ತೆಗ್ದಿದ್ದಾರೆ ಅಂತೇಳಿ ನಿಮ್ಮ ಕಣ್ಣಾರ ನೋಡಿ.
ಪ್ರಿಯ ವೀಕ್ಷಕರೇ, ನಿಮಗೂ ಹುಷಾರು, ನಿಮ್ಮ ಜಮೀನಿಗೂ ಬರ್ತಾರೆ, ನಿಮ್ಮ ಜಮೀನ ಮಣ್ಣನ್ನು ತೆಗಿತಾರೆ. ಯಾಕೆಂದರೆ ಈಗಾಗಲೇ ಹಲವಾರು ಕೇಸ್ಗಳು ದಾಖಲಾಗಿದ್ರೂ ಸಹ ಅವ್ರಿಗೆ ಯಾವುದೇ ಶಿಕ್ಷೆ ಆಗಿಲ್ಲ. ಆ ಉದ್ದೇಶಕ್ಕೋಸ್ಕರ ಇಲ್ಲಿ ಯಾರು ಹೆದರ್ಕೊಳಕ್ಕೆ ಇಷ್ಟಪಡ್ತಾಯಿಲ್ಲ, ಹೆದರಿಕೆ ಅನ್ನೋದಿಲ್ಲ. ಯಾಕೆಂದರೆ ಏನಾದರೂ ಕೇಸ್ಗಳಾದರೆ ತಕ್ಷಣ ಶಾಸಕರನ್ನ ಅಥವಾ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವ್ರನ್ನ ತಮ್ಮ ಜೇಬ್ಗೆ ಹಾಕ್ಕೊಂತಾರೆ. ಜೇಬ್ಗೆ ಹಾಕ್ಕೊಂಡು ಅವ್ರು ಕೂಡ ಎಂಜಲ್ ಕಾಸಿಗೆ ಅವ್ರ ಮೇಲೆ ಯಾವುದೇ ಕೇಸ್ಗಳು ಮಾಡ್ದಂಗೆ ಇಲ್ಲಿ ಹಿಗ್ಗ ಮುಗ್ಗ ಅಕ್ರಮ ಕೆಲಸ ನಡೆಯೋಕ್ಕೆ ಬಿಟ್ಟಿದ್ದಾರೆ. ಇದರಲ್ಲಿ ನೋಡಿದ್ರೆ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅಂತೇಳಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಯಾಕೆಂದರೆ ಇದು ಒಂದು ದಿವಸದ್ದಲ್ಲ, ಎರಡು ದಿವಸದ್ದಲ್ಲ, ಇದಾಗಲೇ ಸುಮಾರು ಆರು ತಿಂಗಳಿಂದ ನಡೀತಾ ಇರೋದು. ಆದರೂ ಮಾತ್ರ ಯಾವುದೇ ಅಧಿಕಾರಿಗಳು ಏನು ಗೊತ್ತಿಲ್ದಂಗೆ ಕಣ್ಮುಚ್ಕೊಂಡು ಕುಂತಿದ್ದಾರೆ.
ಹ್ಞೂ, ಎರಡು ಐತಲ್ಲ ಈಗ. ಹಾಂ.
ಈಗ ತುಮಕೂರು ಅಂದರೆ ನಮ್ಮ ಮಾನ್ಯ ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಇಲ್ಲಿ ಉಸ್ತುವಾರಿ ಸಚಿವರು, ಇಲ್ಲಿ ನಿಷ್ಠಾವಂತ ಅಧಿಕಾರಿಗಳು ಇದ್ದಾರಂತ ನಾವು ನಂಬ್ತೀವಿ. ಮಾನ್ಯ ಡಿ ಸಿ ಮೇಡಮ್ಮು ಭಾಳ ನಿಷ್ಠಾವಂತರು ಅಂತೇಳಿ ನಾವು ನಂಬ್ತೀವಿ. ಆದರೆ ಇದೆಲ್ಲ ಅನ್ಯಾಯ ನಡೀತಾ ಇದೆ ಅಂದರೆ ತಾವು ಏನು ಮಾಡ್ತಿದ್ದೀರ ಅಂತೇಳಿ ಸಾರ್ವಜನಿಕರು ಪ್ರಶ್ನೆ ಕೇಳ್ತಾ ಇದ್ದಾರೆ. ಮಾನ್ಯ ಇಲ್ಲಿ ಪೊಲೀಸ್ ಇಲಾಖೆಯಲ್ಲಿ ದಕ್ಷ ಅಧಿಕಾರಿ ಅಂತ ಹೆಸರಾಗಿದ್ದಂಥ ನಮ್ಮ ಸಾಹೇಬರು ತಾವು ಏನು ಮಾಡ್ತಿದ್ದೀರ ಅಂತೇಳಿ ಇಲ್ಲಿ ಸಾರ್ವಜನಿಕರು ಕೇಳ್ತಾ ಇದ್ದಾರೆ. ದಯಮಾಡಿ ಇಂಥ ಅಕ್ರಮ ಕೆಲಸಗಳನ್ನ ಇದಕ್ಕೆ ತಾವು ಮುನ್ನೆಚ್ಚರಿಕೆ ವಹಿಸಿ ಇಂಥವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕಂತೇಳಿ, ನಮ್ಮ ಭೂಮಿನ ಸರ್ಕಾರದ ಜಾಗನ ಉಳಿಸ್ಬೇಕಂತೇಳಿ ನಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊತಾ ಇದ್ದೀವಿ.